joida ತಾಲೂಕಿನ ಅನ್ಮೋಡಾದಲ್ಲಿ ಅಂತಾರಾಜ್ಯ ಪೊಲೀಸ್ ತನಿಖಾ ಕೇಂದ್ರದ ಉದ್ಘಾಟನೆ. joida ತಾಲೂಕಿನ ಅನ್ಮೋಡಾದಲ್ಲಿ ನೂತನವಾಗಿ ಪ್ರಾರಂಭಿಸಲಾದ ಅಂತಾರಾಜ್ಯ ಪೊಲೀಸ್ ತನಿಖಾ ಕೇಂದ್ರದ ಉದ್ಘಾಟನೆಯು ಇಂದು ಭಾನುವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು. ಅನ್ಮೋಡದಲ್ಲಿ ಕಳೆದ ಹಲವು ವರ್ಷಗಳಿಂದ ಪಾಳು ಬಿದ್ದಿದ್ದ ವಾಣಿಜ್ಯ ತೆರಿಗೆ ಕಾರ್ಯಾಲಯದ ಕಟ್ಟಡವನ್ನು ಪೊಲೀಸ್ ಇಲಾಖೆಯ ಸುಪರ್ದಿಗೆ ತೆಗೆದುಕೊಂಡು ಅದನ್ನು ನವೀಕರಣಗೊಳಿಸಿ ಅಂತಾರಾಜ್ಯ ಪೊಲೀಸ್ ತನಿಖಾ ಕೇಂದ್ರವನ್ನಾಗಿ ಇಂದು ಉದ್ಘಾಟಿಸಲಾಯಿತು. ನೂತನ ಅಂತಾರಾಜ್ಯ ಪೊಲೀಸ್ ತನಿಖಾ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರು, ಇಲ್ಲಿ ಅತಿ ಅವಶ್ಯಕವಾಗಿ ಪೊಲೀಸ್ ತನಿಖಾ ಕೇಂದ್ರ ಬೇಕಿತ್ತು. ಈ ನಿಟ್ಟಿನಲ್ಲಿ ಡಿವೈಎಸ್ಪಿ ಶಿವಾನಂದ ಮದರ್ಕಂಡಿಯವರ ನಿರ್ದೇಶನದಲ್ಲಿ ಸಿಪಿಐ ಚಂದ್ರಶೇಖರ್ ಹರಿಹರ್ ಮತ್ತು ಈ ಹಿಂದಿನ ಪಿಎಸ್ಐ ಬಸವರಾಜ್ ಮಬನೂರ್ ಅವರು ವಿಶೇಷ ಮುತುವರ್ಜಿಯನ್ನು ವಹಿಸಿದ ಪರಿಣಾಮವಾಗಿ ಇಲ್ಲಿ ಅಂತಾರಾಜ್ಯ ಪೊಲೀಸ್ ತನಿಖಾ ಕೇಂದ್ರ ಇಂದು ಉದ್ಘಾಟನೆಯಾಗಲು ಸಾಧ್ಯವಾಗಿದೆ. ಬಹಳ ಮುಖ್ಯವಾಗಿ ಅಕ್ರಮಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಈ ಕೇಂದ್ರ ಕಾರ್ಯನಿರ್ವಹಿಸಲಿದೆ. ಗೋವಾ ಗಡಿಯಾಗಿರುವುದರಿಂದ ಅಕ್ರಮಗಳನ್ನು ತಡೆಗಟ್ಟಲು ಈ ಕೇಂದ್ರ ಬಹಳಷ್ಟು ಉಪಯುಕ್ತವಾಗಲಿದೆ. ಸಾರ್ವಜನಿಕರು ಸಮಸ್ಯೆಗಳಾದಂತಹ ಸಂದರ್ಭದಲ್ಲಿ ಅಥವಾ ಅಕ್ರಮಗಳ ಬಗ್ಗೆ ಮಾಹಿತಿಯನ್ನು ತಿಳಿದಲ್ಲಿ ಕೇಂದ್ರಕ್ಕೆ ತಿಳಿಸುವ ಮೂಲಕ ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ಸಹಕರಿಸಬೇಕೆಂದು ಕರೆ ನೀಡಿ, ಇಲ್ಲಿ ಅಂತಾರಾಜ್ಯ ಪೊಲೀಸ್ ತನಿಖಾ ಕೇಂದ್ರದ ಸ್ಥಾಪನೆಗೆ ಸಹಕರಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು, ಜಿಲ್ಲಾಧಿಕಾರಿಯವರು ಮತ್ತು ತಾಲೂಕಾಡಳಿತಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಕುಣಗಿನಿ ಮಠದ ಸ್ವಾಮೀಜಿಯವರಾದ ರಘುವೀರವರು ಮಾತನಾಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಅತ್ಯುತ್ತಮವಾಗಿ ಹಾಗೂ ಮಾದರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಸಮಸ್ಯೆಗಳಿಗೆ ತ್ವರಿತ ಸ್ಪಂದಿಸುವಿಕೆಯ ಮೂಲಕ ಪೊಲೀಸ್ ಇಲಾಖೆ ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿ, ಡಿವೈಎಸ್ಪಿ ಶಿವಾನಂದ್ ಮದರ್ಕಂಡಿ, ಸಿಪಿಐ ಚಂದ್ರಶೇಖರ್ ಹರಿಹರ್, ಅಕೇತಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪಾರ್ವತಿ ಮಹಾದೇವ್ ಗಾವಡೆ, ಉಪಾಧ್ಯಕ್ಷರಾದ ಗುರಪ್ಪ ಹಣಬರ್, ಪಿಎಸ್ಐಗಳಾದ ಬಸವರಾಜ್ ಮಬನೂರ್, ಮಹಂತೇಶ್ ನಾಯ್ಕ್, ವಲಯಾರಣ್ಯಾಧಿಕಾರಿಗಳಾದ ಅಶೋಕ್ ಶೆಳ್ಳನ್ನವರ್, ವಿನಯ್ ಭಟ್ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕವನ್ನು ಪಡೆದ ಗ್ರಾಮೀಣ ಭಾಗದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು.
ಈಗ anmod ಅಂತ ಇರೋ ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ ಇದೆ. ಆ ಚೆಕ್ ಪೋಸ್ಟ್ಗೆ ನಮ್ಮ ಪೊಲೀಸವರು ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ರು. ಹಾಗಾಗಿ ಅವರ ಕಷ್ಟವನ್ನು ಅರಿತಂತಹ D S P Dandeli Shivanand ಅವರು ಮತ್ತು ಪಿ ಎಸ್ ಐ ಬಸವರಾಜ್ ಮತ್ತು ಪಿ ಎಸ್ ಐ ಮಹಾಂತೇಶ್ ಅವರು ಮತ್ತು ಸಿ ಪಿ I joida ಆ, ಚಂದ್ರಶೇಖರ್ ಹರಿಹರ್ ಅವರು ಆ, ಇವತ್ತು ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಏನು ಪಾಳು ಬಿದ್ದಿತ್ತು, ಆ ಜಾಗನ ಸರ್ಕಾರದಿಂದ ನಾವು ತಗೊಂಡು ಆ, ಇವತ್ತು ಅದನ್ನು ತುಂಬ ರಿನೋವೇಷನ್ ಮಾಡಿ ಆ, ಮತ್ತೆ ಇಲ್ಲೊಂದು ಮೂವತ್ತು ಸಿ ಸಿ ಟಿ ವಿ ಕ್ಯಾಮೆರಾಗಳು ಹಾಕಿ ಈ ಗೋವಾ ಬಾರ್ಡರ್ ಮತ್ತು ನಮ್ಗೆ ಬರುವಂಥ ಎಲ್ಲ ವೆಹಿಕಲ್ಸ್ನ ಚೆಕ್ ಮಾಡೋದಕ್ಕೆ ಇವತ್ತೊಂದು ತನಿಖಾ ಚೆಕ್ ಪೋಸ್ಟ್ನ ನಾವು ತೆಗೆದಿದ್ದೀವಿ. ಯಾವುದೇ ತುರ್ತು ಸಂದರ್ಭ ಅಥವಾ ಯಾವುದಾದ್ರೂ ನಮ್ಗೆ ಇನ್ಫಾರ್ಮೇಷನ್ ಬಂದರೆ ವೆಹಿಕಲ್ ಅದನ್ನು ತಪಾಸಣೆ ಮಾಡ್ತೀವಿ. ಅದಲ್ಲದೆ ಈ ಚೆಕ್ ಪೋಸ್ಟು ಇಲ್ಲಿ ರಾಮನಗರ ಪೊಲೀಸ್ ಸ್ಟೇಷನ್ ತುಂಬ ದೂರ ಇದೆ. ಇಲ್ಲಿ ಯಾವಾಗಲೂ ಪೊಲೀಸರು ಇರ್ತಾರೆ ಮತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ, ಆರ್ ಟಿ ಅವರು ಇದ್ದಾರೆ ಇಲ್ಲಿ, ಆರ್ ಟಿ ಅವರು, ಅವರೆಲ್ಲರ ಜೊತೆ ಕೆಲಸ ಮಾಡ್ತೀವಿ. ಈಗೇನು ಇದನ್ನ ಆ ಚೆಕ್ ಪೋಸ್ಟ್ನ ಪ್ರಾರಂಭ ಮಾಡೋದಕ್ಕೆ ಇಲ್ಲಿರುವಂತಹ ಆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತು ಮಾನ್ಯ ಶಾಸಕರಾದಂತಹ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬರ ಒಂದು ಸಪೋರ್ಟ್ ಇಂದ ನಾವು ಇದನ್ನ ಆ, ಇಲ್ಲಿ ಮಾಡಿದೀವಿ. ಮಾನ್ಯ ಆ, ಜಿಲ್ಲಾ ಮಂತ್ರಿಗಳು ಸಹ ಇದ್ರ ಬಗ್ಗೆ ತುಂಬಾ ವೆ- ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಎಲ್ಲ ಸಪೋರ್ಟ್ ನೀಡಿದ್ದಾರೆ. ಹಾಗಾಗಿ ಇವತ್ತಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿ ಒಂದು ಚೆಕ್ ಪೋಸ್ಟ್ ಇರುತ್ತೆ. ಆ, ವಾಹನ ತಪಾಸಣೆ ಜೊತೆಗೆ ಈ ಅಕ್ರಮ ಗಾಂಜಾ ಮತ್ತೆ ಈ ಸಾರಾಯಿ ಇದನ್ನ ತಡೆಯೋದು ಮತ್ತೆ ಇಲ್ಲಿಗಲ್ ಆಕ್ಟಿವಿಟೀಸ್ ತಡೆಯೋದಕ್ಕೆ ಇದೊಂದು ಡಿಟರೆಂಟ್ ಪ್ಲೇಸ್ ಆಗುತ್ತೆ. ಅದು ಬಿಟ್ಟು ಇವತ್ತು ನಮ್ಮ ಸ್ವಾಮೀಜಿಯವರು ನಮ್ಮ ಜೊತೆ ಇದ್ದಾರೆ, ತುಂಬಾ ಸಂತೋಷ. ಅವರು ಇಲ್ಲಿ ಆ, ಒಂದು ಲೈಬ್ರರಿನ ಮಾಡೋದಕ್ಕೆ ಮತ್ತೆ ಒಂದು ಚೇರ್ಸ್ ಎಲ್ಲ ಹಾಕಿ ಯಾರು ಟೂರಿಸ್ಟ್ಗಳು ಯಾರಾದ್ರು ಬಂದ್ರೆ ಏನೋ ಇನ್ಫಾರ್ಮೇಶನ್ಗೆ ಟೂರಿಸ್ಟ್ ಇನ್ಫಾರ್ಮೇಶನ್ ಸಹ ಇಲ್ಲಿ ತಿಳ್ಕೊಬೋದು. ಅದೇ ರೀತಿ ಒಂದು ಎನ್ ಎಚ್ ಅವ್ರ ಜೊತೆ ಮಾತಾಡಿ ಒಂದು ಆಂಬುಲೆನ್ಸ್ ಸಹ ನಾವು ಇಲ್ಲಿ ತಿಳಿಸ್ತಾ ಇದ್ವಿ. ಈ ಹೈವೇನಲ್ಲಿ ಯಾವುದೇ ಆಕ್ಸಿಡೆಂಟ್ ಆದ್ರೆ ಇಮಿಡಿಯೇಟ್ಲಿ ಅವ್ರಿಗೊಂದು ಫಸ್ಟ್ ಏಡ್ ಕೊಡೋ ಥರ ಮತ್ತೆ ಒಂದು ವೈರ್ಲೆಸ್ ಸೆಟ್ಟು ಮತ್ತೆ ಒಂದು ಟೆಲಿಫೋನ್ ಲೈನ್ ಎಲ್ಲ ನಾವು ಹಾಕ್ತಾ ಇದ್ವಿ. ಹಾಗಾಗಿ twenty four into seven any ಎಮರ್ಜೆನ್ಸಿನಲ್ಲಿ ರಾಮನಗರಕ್ಕೆ ಹೋಗೋಕ್ಕಿಂತ ಇಲ್ಲಿರುವಂಥ ಜನ ನಮ್ಮ ಚೆಕ್ ಪೋಸ್ಟ್ಗೆ ಅವರು ಬರ್ಬೋದು, ಮಾಹಿತಿಯನ್ನು ಅವರು ಹಂಚ್ಕೋಬಹುದು. ಇವತ್ತು ಆ ಸಾರ್ವಜನಿಕರ ಒಂದು ಸಹಾಯದಿಂದ ಮತ್ತೆ ಇಲ್ಲಿರುವಂತಹ ಪಿ ಎಸ್ ಐ ಅವರು ಆ, ಮಹಾಂತೇಶ್ ಮತ್ತೆ ಹಿಂದಿನ ಪಿ ಎಸ್ ಐ ಬಸವರಾಜ್ ಒಂದು ಆ, ಕಾರ್ಯಕ್ಷಮತೆಯಿಂದ ಇವತ್ತು ಚೆಕ್ ಪೋಸ್ಟ್ ಆಗಿದೆ. ಇವತ್ತಿನ ಕೆಲಸ ಸ್ಟಾರ್ಟ್ ಆಗುತ್ತೆ. ಈ ಭಾಗದ ಜನಕ್ಕೆ ಆ, ಸುರಕ್ಷತಾ ದೃಷ್ಟಿಯಿಂದ ಈ ಚೆಕ್ ಪೋಸ್ಟ್ ಒಳ್ಳೇದಾಗ್ಲಿ. ಮತ್ತೆ ನಮ್ಮ ರಾಜ್ಯಕ್ಕೆ ಪ್ರವೇಶಿಸುವ ಹೊರ ರಾಜ್ಯದ ಯಾವುದೇ ವೆಹಿಕಲ್ಸ್ ಎನಿ ಇಲ್ಲಿಗಲ್ ಆಕ್ಟಿವಿಟೀಸ್ ತಡೆಯೋ ತರ ಈ ಚೆಕ್ ಪೋಸ್ಟ್.
ಸಿಗ್ತಾ ಅದರನ್ನು ಇಷ್ಟು ಅಂಕ ತಗೊಂಡಿದ್ದು it is very important. Congratulations. ಮತ್ತೆ ನನಗೆ ಎರಡು ಮಾತನ್ನು ಮಾತು ಮಾತಾಡಲಿಕ್ಕೆ ಕೊಟ್ಟಿದ್ರು ಎಸ್ ಪಿ ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ, ಜೈ ಕರ್ನಾಟಕ ಪೊಲೀಸ್. ನಮಸ್ತೆ.